ಶ್ರೀ ಗುರುಭ್ಯೋ ನಮಃ. ಹರ ಓಂ. ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಸಹ ಹಾರ್ಟ್ ಪ್ರಾಬ್ಲಮ್ ಅಂತ ಅಂತಿರ್ತಾನೆ, ಹೃದಯಾಘಾತಗಳು ಜಾಸ್ತಿ ಆಗ್ತಿದೆ ಅಂತ ಹೇಳುತ್ತೆ. ಒಂದು ನರಕೋಶದ ಒತ್ತಡದಿಂದ, ಮನುಷ್ಯನ ತನ್ನ ಮೆಂಟಲ್ ವರ್ಕ್ ಪ್ರೆಷರ್ನಿಂದ, ಮೂರನೇದು ಬಂದು ಮನುಷ್ಯನ ಮಾನಸಿಕ ಆಘಾತಗಳಿಗೆ ಹೋಗೋದ್ರಿಂದ, ಮನುಷ್ಯ ತನ್ನ ಒತ್ತಡನ ತನ್ನ ಇಲ್ಲದೇ ಇರೋ ಅನ್ನೆಸೆಸರಿ ಥಾಟ್ಸ್ಗಳ ಚಿಂತನೆಗಳಿಂದ, ಐದನೇದು ಆಹಾರ ಪದ್ಧತಿಯಿಂದ, ಒಂದು ಕೊಬ್ಬಿನ ಅಂಶ ಜಾಸ್ತಿ ಆಗೋದ್ರಿಂದ. ಈ ಶುಕ್ರ ಅಂತಕ್ಕಂಥನು ಕೊಬ್ಬಿನ ಅಂಶನ ಜಾಸ್ತಿ ಮಾಡಿಸ್ತಾ ಹೋಗ್ತಾನೆ. ಈ ಶುಕ್ರ ಕೊಬ್ಬಿನ ಅಂಶ ಜಾಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಶುಕ್ರ ತನ್ನ ಫ್ಯಾಟ್ನ ಜಾಸ್ತಿ ಆಗ್ತಾ ಇರುತ್ತೆ. ಈ ಫ್ಯಾಟ್ ಜಾಸ್ತಿ ಆದಾಗಲೆಲ್ಲ, ಕೊಬ್ಬಿನ ಅಂಶ ಜಾಸ್ತಿ ಆದಾಗಲೆಲ್ಲ ಯಾವಾಗಲೂ ಆರೋಗ್ಯದ ಸ್ಥಿತಿಗತಿಗಳು ತನ್ನ ಕ್ಷೀಣಿಸ್ತಾ ಹೋಗುತ್ತೆ, ತನ್ನ ಬ್ಲಡ್ ಸರ್ಕ್ಯುಲೇಷನ್ ಫ್ಲೋಟಿಂಗ್ ಕಟ್ ಆಗ್ತಾ ಹೋಗುತ್ತೆ. ಆ ಕಟ್ಟಾದಂಥ ಸಂದರ್ಭದಲ್ಲಿ ಬುಧ ಏನು ಮಾಡ್ತಾನೆ, ತನ್ನ ಕೆಲವೊಂದು ಕಾರಣಾಂತರಗಳಿಂದ ಏನಾದ್ರು ಪ್ರೈಮರಿ ಫ್ಯಾಟ್ ಲೆವೆಲ್ನ ಕಡಿಮೆ ಮಾಡ್ತಾ ಹೋಗ್ತಾನೆ. ಆ ಪ್ರೈಮರಿ ಫ್ಯಾಟ್ ಲೆವೆಲ್ನ ಬುಧ ಏನು ಮಾಡ್ತಾನೆ, ಕಡಿಮೆ ಮಾಡೋದ್ರಿಂದ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ ಜಾಸ್ತಿ. ಈ ಪುನರ್ವಸು ನಕ್ಷತ್ರದವ್ರಿಗೆ ಜಾಸ್ತಿ ಹಾರ್ಟ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಇವತ್ತಿನ ದಿನಗಳಲ್ಲಿ. ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಬಂದು ಆರ್ಯಮಣ ದೇವತೆ ಆಗೈತೆ. ಆರ್ಯಮಣ ದೇವತೆ ಆಗಿದೆ ಪುನರ್ವಸು. It means ಪ್ರಕ್ರಿಯೆ ಪ್ರಕಾರ ಗುರು ಮಹಾದಶ ಆಗಿರುತ್ತೆ. ಗುರು ದಶಕ್ಕೂ ಶುಕ್ರನಿಗೂ ಆಗ್ಬರಲ್ಲ. ಆ ಪ್ರೈಮರಿ ಫ್ಯಾಟ್ ಲೆವೆಲ್ ಬುಧ ಕಡಿಮೆ ಮಾಡ್ದೆ ಹೋದಾಗ, ಯಾಕೆಂದರೆ ನಕ್ಷತ್ರಕ್ಕೆ ಬುಧನೇ ರಾಶಿಗೆ ಅನುಗುಣವಾಗಿ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಿಗೆ ಬುಧನೇ ಅಧಿಪತಿ ಆಗಿರ್ತಾನೆ. ಅದಕ್ಕೆ ಪ್ರೈಮರಿ ಫ್ಯಾಟ್ ಲೆವೆಲ್ ಕಡಿಮೆ ಆಗಿರುತ್ತೆ. ಈ ಕಾರಣದಿಂದ ಜಾಸ್ತಿ ತರಕಾರಿ, ಸೊಪ್ಪು ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ತಿಂತಕ್ಕಂಥದ್ದು, ಜೇನುತುಪ್ಪ ಮತ್ತು ಕಬ್ಬಿನ ಹಾಲು ಅಂತಕ್ಕಂಥದ್ದನ್ನು ಕುಡಿತಕ್ಕಂಥದ್ದು, ಇದನ್ನು ಜಾಸ್ತಿ ಮಾಡ್ತಾ ಬನ್ನಿ. ಜಾಸ್ತಿ ವಿಠ್ಠಲನನ್ನು ಆರಾಧಿಸ್ತಾ ಬನ್ನಿ. ಒಂದು ವಿಷ್ಣು ದೇವರ ಸಾನ್ನಿಧ್ಯಗಳಲ್ಲಿ ಹೋಗಿ ಜೇನುತುಪ್ಪ ಮತ್ತು ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ನಿಮಗೆ ಫ್ಯಾಟ್ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಅದರಲ್ಲೂ ಅನಂತಶಯನ ರಂಗನಾಥನ ಸಾನ್ನಿಧ್ಯದಲ್ಲಿ ಹೋಗಿ ಬುಧವಾರದ ದಿನ ಜೇನುತುಪ್ಪ ಕಬ್ಬಿನ ಹಾಲಿನ ಅಭಿಷೇಕ ಮಾಡಿಸಿ ತುಳಸಿ ಹಾರ ಕೊಟ್ಟು ಹೆಸರು ಕಾಳನ್ನು ವಿನಿಯೋಗ ಮಾಡಿ ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ತಿಂತ ಬನ್ನಿ. ನಿಮಗೆ ಆದಷ್ಟು ಹೃದಯ ರೋಗದಿಂದ ಘಾತಕರಾಗ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ವಿಠ್ಠಲ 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 ಅಂತ ಪ್ರಾರ್ಥನೆ ಮಾಡ್ತಾ ಬನ್ನಿ. ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡ್ತಾ ಬನ್ನಿ. ಧನ್ಯವಾದ.